ಇಕ್ಬಾಲ್ ಪಟೇಲ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿ ಬಸವ ಕಲ್ಯಾಣ ಇವರು ವಿದ್ಯಾರ್ಥಿಗಳ ಜಾಗೃತಿಯ ಸಲುವಾಗಿ ವಾಯುಮಾಲಿನ್ಯ ನಿಯಂತ್ರಣ ಜಾಗೃತಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆರ್ಟಿಒ ಪರಮಾನಂದ ಸಜ್ಜನ್ ಇವರು ವಾಯುಮಾಲಿನ್ಯದಿಂದ ಪರಿಸರದಲ್ಲಿ ಆಗುವ ದುಷ್ಪರಿಣಾಮಗಳನ್ನು ಕುರಿತು ಮತ್ತು ವಿದ್ಯಾರ್ಥಿಗಳಿಗೆ ಮಾಲಿನ್ಯ ಅಳಿಸಿ ಜೀವ ಉಳಿಸಿ ಒಳ್ಳೆಯ ಪರಿಸರ ಗಾಳಿ ದೊರೆಯಬೇಕಾದ್ರೆ ಗಿಡಮರಗಳ ಸಂಖ್ಯೆ ಹೆಚ್ಚಾಗಬೇಕೆಂದು ಹೇಳಿದರು. ಮತ್ತು ವಾಯುಮಾಲಿನ್ಯದ ಪ್ರಬಂಧ ಬರೆದ ವಿದ್ಯಾರ್ಥಿಗಳಿಗೆ ಪ್ರಥಮ ಸ್ಥಾನ ಅಬ್ದುಲ್ ರಹಿಮಾನ್, ದ್ವಿತೀಯ ಸ್ಥಾನ ಅಕ್ಷತಾ ರವಿ, ತೃತೀಯ ಸ್ಥಾನ ಅಜ್ರಾ ಖಾನ್. ಈ ವಿದ್ಯಾರ್ಥಿಗಳಿಗೆ ಆರ್ಟಿಒ ಪರಮಾನಂದ ಸಜ್ಜನ್ ಮತ್ತು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಸನ್ಮಾನವನ್ನು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಫಯಾಜ್ ಪಟೇಲ್, ಪ್ರಾಚಾರ್ಯರಾದ ಸಬಿಯಾ ಫಯಾಜ್ ಪಟೇಲ್, ಅನಿಲ್ ಕುಮಾರ್ ಅಕ್ಕಣ್ಣ, ಲಕ್ಷ್ಮಣ ಸೂರ್ಯವಂಶಿ, ಶೇಖ್ ಹಾಜಿ ನಿತೇಶ್ ಬಿರಾದಾರ್, ನಿರೂಪಣೆಯನ್ನು ರವಿ ಗೌಂಡ್ಗಾಂವ್, ಕಾಲೇಜಿನ ಎಲ್ಲ ಉಪನ್ಯಾಸಕರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸುಪ್ರಭಾತ ನ್ಯೂಸ್, ಹುಲಸೂರ.
ವಾಯು ಮಾಲಿನ್ಯ ನಿಯಂತ್ರಣ ಎರಡ್ ಸಾವಿರದ ಇಪ್ಪತ್ನಾಲ್ಕು, ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈ ಕಾರ್ಯಕ್ರಮವನ್ನು ಈ ಇಕ್ಬಾಲ್ ಪಟೇಲ್ ಆವರಣದಲ್ಲಿ, ಸಂಸ್ಥೆಯ ಆವರಣದಲ್ಲಿ, ಸುಂದರವಾದ ಆವರಣದಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಮತ್ತು ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾದಂಥ ಶ್ರೀ ಶ್ರೀ ಫಯಾಜ್ ಪ್ರಿನ್ಸಿಪಾಲ್ರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಆ, ಉಳಿದ ಶಿಕ್ಷಕ ವೃಂದವರೇ ಹಾಗೂ ನಮ್ಮ ಕಚೇರಿಯ ಶ್ರೀನಿವಾಸ್ ಆ, ಸರ್ ಅವರು ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ವಾಯು ಮಾಲಿನ್ಯ ಬಗ್ಗೆ ಈಗಾಗಲೇ ನಿಮ್ಮ ಗುರುಗಳು ನಿನ್ನೆ ಒಂದು ಪ್ರಬಂಧವನ್ನು ಏರ್ಪಡಿಸಿದ್ದರು. ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಅಂತ ಆಯ್ಕೆ ಮಾಡಿದ್ದಾರೆ. ಯಾರು ಮಾಡಿದಾರೆ ಏನೋ ಗೊತ್ತಿಲ್ಲ, ಸೆಕ್ಯೂರಿಟಿದಲ್ಲಿ ಬರ್ತಾ ಇದ್ದಾರೆ. ಈಗಾಗಲೇ ನಿಮ್ಮ ಹೈಸ್ಕೂಲ್ ವಾಯು ಮಾಲಿನ್ಯ ಬಗ್ಗೆ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ, ಮಣ್ಣು ಮಾಲಿನ್ಯ, I think ಕಾಲೇಜಕ್ಕೂ ಇದೆ ಅನಿಸ್ತದೆ. ಸೊ ಇದು ಏನಿದೆ ಅಂದ್ರೆ ನಿಮ್ಮ ಪಠ್ಯಕ್ರಮದಲ್ಲಿ ಆಯಿತು. ಮತ್ತು ಇವತ್ತು ಏನಾಗಿದೆ ಅಂತಂತಂದ್ರೆ, ನಮ್ಮ ದಿನನಿತ್ಯ ಜೀವನಕ್ಕಾಗಿ ಸ್ಕೂಲ್ ಆಗ್ಬೋದು, ಕಾಲೇಜ್ ಆಗ್ಬೋದು, ಇನ್ನಿತರೆ ನಾವು ಬರ್ಬೇಕಾದ್ರೆ ವಾಹನಗಳಲ್ಲಿ ಬರ್ತೀವಿ. ಈಗ ನಾವು ದಿನನಿತ್ಯ ಪ್ರತಿ ಕೆಲಸ ವಾಹನಗಳ ಅವಶ್ಯಕತೆ ಇರೋದ್ರಿಂದ ಆ ವಾಹನಗಳಲ್ಲಿ ಆ ಇಂಗಾಲದ ಡೈಆಕ್ಸೈಡ್, ಇಂಗಾಲದ ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಮೊನಾಕ್ಸೈಡ್ ಆಗಿರ್ಬೋದು, ಹೈಡ್ರೋಕ್ಲೋರಿಕ್ ಆಗಿರ್ಬೋದು, ಅದೇನಪ್ಪ ಅಂತಂದ್ರೆ ಅತಿ ಹೆಚ್ಚು ಏನಪ್ಪ ಅಂದ್ರೆ ಸೂಸುವುದರಿಂದ ಏನಾಗ್ತದೆ ಹೇಳ್ರಿ? ವಾಯು ವಾತಾವರಣ ಕಲುಷಿತಗೊಳ್ತದೆ. ಈ ನಮ್ಮ ಸುತ್ತಮುತ್ತಲ ವಾತಾವರಣ ಕಲುಷಿತಗೊಳಿಸುವುದಕ್ಕೆ, ವಾತಾವರಣ ಏನಂತಂದ್ರೆ ಆ, ಹಾಳು ಮಾಡೋದಕ್ಕೆ ನಾವು ಏನಂತ ಹೇಳ್ತೀವಿ? ವಾಯು ಮಾಲಿನ್ಯ ಅಂತ ಕರಿತೀವಿ. ನಿಮಗೆಲ್ಲರಿಗೂ ಗೊತ್ತಿದೆ, ಪ- ಪಠ್ಯಕ್ರಮ.
ದಲ್ಲಿ ಗೊತ್ತಿದೆ. ಮತ್ತು ಈ ವಾಯು ಮಾಲಿನ್ಯ ಆಗಲಿಕ್ಕೆ ಕಾರಣಗಳು ವಾಹನಗಳಿಂದ ಇರ್ಬೋದು, ಫ್ಯಾಕ್ಟ್ರಿಗಳಿಂದ ಇರ್ಬೋದು, ಇಂಡಸ್ಟ್ರಿಯಿಂದ ಇರ್ಬೋದು ಮತ್ತು ಅದರ ಜೊತೆಗೆ ಈಗ.